ಮತ್ತೇನ್ರಿ ಚೇರ್ಮನ್ರಿ, ಈ ಕರ್ ಕರ್ಕೊಂಬಂದ್ರಿ ಸಂಕ್ರಾಂತಿ ಹಬ್ಬ ಬಿಟ್ಟಿ?
ಸಂಕ್ರಾಂತಿ ಹಬ್ಬ ಮನ್ಯಾಗಿರ್ಲ ಸಂಕ್ರಾಂತಿ ಹಬ್ಬ.
ಹೊಲಕ್ ಕರ್ಕೊಂಬಂದಿರಿ, ಹೆಂಗ್ರಿ ಇದು?
ನೋಡು, ಹೊಲ್ದಾಗ ಕಬ್ಬದ,
ಹಾ.
ಅಲ್ಲಿ ಕಡ್ಡಿ ಅದ.
ಹಾ.
ನಿಮ್ದೇ ಅದ ಇದೆಲ್ಲ, ಇದೆಲ್ಲ ನಿಮ್ದೇ ರೀ.
ಏ, ಇದೆಲ್ಲ ರೈಟಿಗೆ ಲೆಫ್ಟಿಗೆ ಸ್ಟ್ರೈಟ್ ಎಲ್ಲ ಓಸು ನಮ್ಮಿವ.
ಈಗ ಯಾರು ಹೊಡೆಯಲ್ರಿ, ಯಾರು ಹೊಡೆಯಲ್ರಿ?
ಯಾರು ಹೊಡಿತಾರೋ? ನಾ ಹೇಳ್ದಂಗ ಯಾರು
ನೋಡ್ರಿ, ಯಾರೇ ಬಂದ್ ಹೊಡ್ಯಂಗ್ರ ರೀ.
ಏ ಅವರೇ ಹೇಳತ್ರಲ್ಲ, ಯಾರು ಹೊಡ್ಯಲಕ್ಕೆ ಆಯ್ತು, ಅದಕ್ಕೇನದ.
ಹೊಡಲ್ಲ. ಹಾ, ನಾ ಹೇಳಿದೆ ಊರು ಹ್ಞೂ ಅಂತ.
ಓ ಚೇರ್ಮನ್ ಸಾಹೇಬ್ರ, ಹೊರಸಿಟ್ಟಿರಿ ನಮಗ ಎಂದೂ ಇಲ್ಲ ಹೊಲಕ್ ಬಂದಿರ್ತೇವ್ ನಾವು.
ನಿನಗೆ ಏನು ಗೆಣಸ್ ಬೇಕಾ, ಕಬ್ಬು ಬೇಕು, ಸುಲ್ಗಾಯಿ ಬೇಕು, ಎಲ್ಲ ಅದಲ್ಲ.
ಏ ಎಲ್ಲ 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 ಬೇಕ್ರಿ, ಹಂಗೇನಿಲ್ಲ.
ನಿಮ್ ಕಳ್ಳಿನೇ ಕೊಡ್ರಿ.
ಕಲ್ತಿ ಇದು ಏನು ಬೈಬಾರ್ದು ನೋಡ್ರಿ ಯಾರು.
ಏ, ನಾ ಹೇಳ್ದಂಗ ಊರು ಕೇಳ್ತಾವ, ನೀ ಸುಮ್ ಸುಲ್ಗಾಯಿ ತಿನ್ನು ನೀ.
ಅಂದ್ರ ತಿಂದ್ರ ಹಿಡಿತಲ್ರಿ.
ನೋಡ್ರಿ, ಬಂದ್ ಹೊಡ್ಯಾಂಗರ ರೀ.
ನೀ ಅವ್ರಕಿನ್ನ ಮೊದಲು ಹೋಗು.
ಕಿತ್ರೆ ಕುಡ್ರಿ.
ಅಲ್ಲಿ ಪ್ಯೂನ್ ಆಗಿ ನನ್ಕ ಮುಂದೆ ಹೊತ್ತ ನೋಡೋದು ಬಾಯ ಉಗುಳ್ಗೋ 24 ಗಂಟೆ ಬಾಯ ಹಾಕೊಂಡು ಸಂಗಟ ಅವನು ನನ್ನ ಮರ್ಯಾದೆ ಕಳೀತಾ ನೋಡಿಮ್ಮ.
ಹಾ, ಎಂತವ್ರಿ ತಂದಿರಿ ನೀವು ಪ್ಯೂನ್, ಎಂತವ್ರಿ ಇಟ್ಕೊಂಡ್ರಿ ನೀವು?
ಈ ಪ್ಯೂನ್ ಇಲ್ಲೋ ಅವನೇ ಅವನು ಇದು ಅಧ್ಯಕ್ಷ ಆಗ್ಯಾನ ಪಂಚಾಯತಿದು. ನನಕಿನ ಮುಂದೆ ಇರ್ತಾನೆ ಎಲ್ಲದ್ರದಾಗ
ಅಧ್ಯಕ್ಷ ಆಗಿ ಹೆಂಗ್ರಿ ಚೇರ್ಮನ್ ಮುಂದೆ ಗುಟ್ಕ ತಿಂತಾನಂದ್ರ ಹೆಂಗ್ರಿ?
ಯೋ ಯೋ ಕಾಲ್ ಸುಟ್ಟಲ್ಲದವ್ರಿ ಈ ಕಡೆ ಬರ್ಪ, ನಾ ಅಲ್ಲಿ ಒಳಗ್ ಬರ್ಲಾ.
ಚೇರ್ಮನ್. ಏ ಕಿತ್ರಿ ಕಿತ್ರಿ, ಅದು ನಮ್ದೇ ಹೊಲದ ಕಿತ್ರಿ
ರೀ.
ಕಿತ್ತಮ್ರಿ.
ಕಿತ್ರಿ ಕಿತ್ರಿ. ಸಂಕ್ರಾಂತಿ ಹಬ್ಬ ಅದ.
ಏ ಭಾರಿ ಅದ ನೋಡ್ರಿ ಇದು.
ಮತ್ ಎಡಸಿಟ್ರಿ ಮತ್ತ ನೀವು.
ಶೀತನಿ ಬೇಕೇನು ಶೀತನಿ?
ಏ ಏನ್ ಸಿಡ್ನಿ ಗಿಡ್ರಿ ಬ್ಯಾಡ್ರಿ, ಕಳ್ಳಿನೇ ಭಾರಿ ಅದ ರೀ,
ಸೀಟ್ನಿ ಆಗಿಲ್ಲ ಅಲ್ಲಿ ಸೀಟ್ನಿ.
ಏ ಆಗ್ಯಾವ, ನಿನ್ ಗೊತ್ತಾಗಲ್ಲ, ನೀ ಸಿಟಿಯಾಗ ಬೆಳೆದಿದಿ.
ಕಳ್ಳಿನೇ ಭಾರಿ ಅದ ರೀ.
ಅವ್ನಿಗೆ PDO ಒಯ್ದು ಕೊಡು, ಅವ್ನ ಕಾಲು ಸುಟ್ ಸುಟ್ಟತ್ತ ಹೊರಗೆ ಒಯ್ದು ಕೊಡು ಅವನಿಗೆ.
ಹುಳ ಅವ ರೀ, ಹುಳ ತಿಂತಿದಂಗ.
ಸಾಕ್ರಿ,
ಅಲ್ಲಿ ನೋಡು ಹುಳ ಅವತ್ತು ನೋಡಿ, ಎಷ್ಟು ನಾಜುಕು.
ಓ ಸಾಕ್ ನೋಡ್ರಿ, ತಿನ್ನ ನೋಡ್ರಿ ಚೇರ್ಮನ್ ಸಾಬ್ರ.
ಬರ್ರಿ ಬರ್ರಿ.
ಬಡ್ಸಿಟ್ರಿ ಮತ್ತ ನಿಮ್ದೇ ಅದ ಇಲ್ರಿ ಕನ್ಫರ್ಮ?
ಏ ನಮ್ದೇ ಅದ ಬಾರೋ. ಏನಾಗಲ್ಲ ಇಲ್ಲಿ ನೋಡಿದ್ಯಾ, ಅವನು ಅವನು ಹಿಂದಕ್ಕ ಹಿರಿಯರು ದಂಟ ಕಡ್ಕೊಂಡು ಹಂಗೆ ತಿಂತಿರ್ತಿದ್ರು.
ಉಪ್ಪು ಉಪ್ಪು ಬರ್ತದ್ರಿ.
ಹುಳಿ ಇರ್ತರಿ,
ಉಪ್ಪು ಹೆಂಗ ಆಗ್ತದ ಬಾಯಿ ಅದನ್ನ ಏನದ
ಏನ ಹಂಗ ತಿನ್ರಿ.
ಈ ಕಲ್ಡಿ ಅಂದ್ರೆ ಹುಳಿ ಇರ್ತರಿ.
ಹೇಳು ಮಗಲಾಗ ಸುಮ್ಮನೆ ನಿಂತಿತ್ತಿಯಲ್ಲ.
ಮತ್ ಯಾರೇ ಮಾಡ್ದಲ್ಲಿ ತಂದಿರಿ ನೋಡ್ರಿ.
ಏ ಕಲ್ಡಿ ಭಾರಿ ನೋಡ್ರಿ,
ನೋಡಿಗ ಬೀಜ ಹೆಂಗ ನೋಡಿಗ, ಒಳಗೆ ನಾಲ್ಕು ನಾಲ್ಕು ದಾಣಿ
ಏನಾಗ ಸುಮ್ ತಿನ್ರಿ.
ಏ ಕಲ್ಡಿ ಭಾರಿ ನೋಡ್ರಿ ಇದು.
ಬರ್ಸಿಟ್ರಿ ಮತ್ ನೋಡ್ ತಿಂಡಿ.
ಏ ಮಸ್ತ್ ಅದ ರೀ, ಮಸ್ತ.
ಏನ್ರಿ?
ಹಂಗಿದ್ರೆ ತಿಂತೇವ್ರಿ. ಮತ್ ಇದೇನ್ರಿ ಹುಚ್ಚುಚ್ಚ ಹುಚ್ಚುಚ್ಚ ಅದು ಇದು ಏನ್ರಿ?
ಹಬ್ಬದಾರ ಯಾವ
ಹಬೋರಿ.
ಹಬ್ಬ ಏನ್ರಿ?
ಊಚೂಚ್ ಅಂತ ನೀವ
ಏನ್ರಿ?
ಹ್ಮ್.
ಇವೆಲ್ಲ.
ಅದನ್ನು ಉಪ್ಪು ಬತ್ತಲ್ಲಲ್ರಿ?
ಏ ಅದು ರುಚಿ ಹತ್ತರಿ.
ಅವ ಕಬ್ ನೋಡಂಗ್ ಕಾಣಿಲ್ರಿ ಅವ, ಅದಕ್ಕೆ ಹುಚ್ಚು ಚಲೋತಾನವ ರೀ.
ಹತ್ತಾರೆ. ಹ್ಮ್.
ನೀವು ನಮ್ಮ ಇಂಡಿಯಾದಾಗ ಸಾಲಿ ಕಲ್ತಿಲ್ಲ,
ಹಾ ನೋಡಿಲ್ಲವ ರೀ.
ಹಾ.
ನೀವು ಊರ್ ಬಿಟ್ಟು ಸಾಲಿ ಕಲ್ತ್ರೆ ಹಿಂಗೆ ಆಗ್ತದ ನೋಡ್ರಿ.
ಎಲ್ಲವು ಹೊರಗಿನ ದೇಶದವ ರೀ.
ಹಾ ರೀ,
ಈ ನೋಡಿ, ಇದು ನೋಡಿ ಹುಚ್ಚುಚ್ಚು ಏನದ ಇದು
ಹಾ.
ಇದೇನದ ನೋಡ್ರಿ.
ಕಬ್ಬು ಗೊತ್ತಾಗಲ್ಲ.
ಹಬ್ಬ ರೀ.
ದನಕ್ ಬಿಟ್ರೆ ದನಾನು ಹೇಳತ್ತ ಒಳಗಿದ್ರ ಕಬ್ಬದ ಹೇಳಿ.
ಏ ಕಟ್ಟಿಗೆ ಇದ ನೋಡ್ರಿ ನಿಮ್ಮ ಹುಡ್ಯಾದು.
ಹಬ್ಬ ತಿಂದ್ ನೋಡ್ರಿ ಬಾಯಾಗ ಮತ್ತ.
ಹಬ್ಬ ಅದ ರೀ. ಹ್ಮ್.
ಸಂಕ್ರಾಂತಿ ಹಬ್ಬಕ್ಕೆ ಇದು ಕಬ್ಬಿಲ್ದೆ ಹಬ್ಬ ಮಾಡಲ್ಲ ಯಾರು.
ಹ್ಮ್.
ಬಾಯ ಇಟ್ರಿ ಕರಗ್ತೇನ್ರಿ ಇದು?
ಏ ಇಲ್ರಿ,
ಬಾಯ ಇಟ್ರಿ ಕರಗ್ತರಿ
ಬಾಯ ಇಟ್ರೆ ಯಾಕೆ ಕರೆಕ್ಟ್ ಏನ್ ಕಿರ್ಚರ್ತಿ ಅನ್ನಿ.
ಬಾಯ ಮೆಲಿಬೇಕ್ರಿ.
ನೋಡ್ರಿ, ಕರಗ್ತೇನೆ ಅಂದನ ರೀ.
ನಂಗೆ ಡೌಟ್ ಅಪ್ಪ, ಅದನ್ನು ಉಪ್ಪುಪ್ಪಿ ಹತ್ತಾರ ಇದು.
ಸಂಕ್ರಾಂತಿ
ನೀವು ಯಾಕೋ ಇದು ಉಪ್ಪುಪ್ಪಿ ಹತ್ತದ ನಂಗೆ.
ಕಬ್ಬಿಲ್ದೆ ಸಂಕ್ರಾಂತಿ ಹಬ್ಬನೇ ಆಗಲ್ಲ.
ಹ್ಮ್. ಮತ್ತ ಇದು ಯಾರ್ದು ಕಬ್ಬ?
ಎಲ್ಲ ನಮ್ದೇ ಅದ್ರ ಅವಾಗ ಹೇಳಿಲ್ಲ.
ಏಟ್ರಿ ನಿಮ್ಮ ಪೂರಾ?
ಕಡೆ ಊರ ಮಂದಿ ಪೂರ ನಮ್ದೇ ಅದ.
ಪೂರ ಹೇಳ್ತಾರೆ.
ಅಲ್ಲಿ ಬಂಕಿತ್ತಾನಲ್ರಿ ಕಳ್ಳಿ ಅವ ಯಾರು ಕಡೆ ಹೋಗ್ತಾರ್ರಿ.
ಹಾ, ಏ ಪೂರ ಊರೇ ತಿಂತದ ಇಲ್ಲಿ.
ಏ ಊರ್ ತಿಂದ್ರ ಏನು ಕೇಳಲ್ಲ
ಅಂದ್ರ ಊರಿನ
ಬಿಕ್ತಾರೆ ಇದ್ರಿ.
ಚೇರ್ಮನ್ ಸಾಹೇಬ ಊರಿಗ್ ಬೇಕಾದವ.
ಊರಿಗೆ ಬೇಕಾದ.
ಅವ್ನ ಹೊಲ್ದಾಗ ಯಾರ್ ತಗೊಂಡ್ ಹೋದ್ರು ಏನು ಮಾಡಲ್ಲ.
ಏನ ಅನ್ನಲ್ಲ.
ಆದ್ರ ಒಂದ್ ಗಂಟೆ ಕಟ್ರಿ ಮನಿ ಹೊಲಿತ್ ನಂಗ.
ಇಲ್ಲಿ ಕೊಯ್ಯೋ.
ಅದೇ ರೀ.
ಗಂಟು ಕಟ್ಟಕ್ಕೆ
ಗಂಟೆ ಇಲ್ಲೇ ತಿಂದ್ ಹೋಗ, ಏಟ್ ತಿಂತಿ, ಮನಿ ಒಯ್ಯೋದಿಲ್ಲ ಅವ. ಚೇರ್ಮನ್ ಸಾಹೇಬ್ ಭಾರಿ ಇದನ.
ಅವನು ಊರೇ ತಿತ್ತದಲ್ಲಿ ನೀವ್ ತಿಂದ್ರಿ ಕಮ್ಮ.
ತಿಂತಾರ ಹಂಗಂದ್ರ ದಿನ ಬಂದ್ ತಿಂತಾರ, ಅದಕ್ಕೆ ಜಡಸ್ಬಿಡ್ರಿ, ಇದು ನಿಮ್ದೇ ಅದಲ್ಲ ಪಕ್ಕ ಹೊಲ.
ನೀನ ಊರ್ ನಾ ಹೇಳಿದ್ ಕೇಳ್ತದ.
ಹಾ, ಬರಬ್ಬರ ಅದ ರೀ, ಸಾಕ್ ಬಿಡ್ರಿ.
ಬರೋಬರದ್ರಿ.
ಏ ನಡಿ ಹೋ ಮಾರಾಯ, ಊರ್ ಕಳ್ಳಿ ಕಿತ್ತಾರೆ ಇವತ್ತು ಹಬ್ಬ ಅದ ಮಂದಿ.
ನೋಡು ಅಲ್ಲಿ ನಮ್ಮ
ಯಾರೋ ಕಾಣತ್ತಾರ ನಾಲ್ಕು ಮಂದಿ.
ಚೇರ್ಮನ್.
ಚೇರ್ಮನ್ ಅವ PDO ಕಾಣ್ತಾನ ಜಿಗಡ್ದವ, ಅವ ಸೆಕ್ರೆಟ್ರಿ ಹನ.
ಹ್ಞೂ ಹ್ಞೂ ಹ್ಞೂ
ಆಯ್ತು, ಇವ್ರು ಹ್ಯಾಂಗ್ ಬಿಡ್ತಾರ ನಮಗ ಮಾರಾಯ.
ಬೇಡ, ಇವ್ರು ಹಿಂಗೆ ಮಾಡ್ಯಾರ ಜರ ನಡಿ ನೋಡಮ್ಮ.
ಪಂಚಾಯತಿ ಹೋದ್ರ ಡಬಲ್ ಡಬಲ್ ಹಾಕ್ತಾರ ನಮಗೆಲ್ಲ, ಮನಿ ಬಿಲ್ಲ ಹೊಲ್ದ ಬಿಲ್ಲ. ಹ್ಯಾಂಗ್ ಮಾಡೋದು ಹಿಂಗ ಆದ್ರ ಅವ್ರಿಗೆ ಏನು ಕೇಳಪ್ಲೇನೆ ಇಲ್ಲ.
ಏ ಕೇಳ್ಬೇಕ್ರಿ, ಕೇಳಾರ್ದೆ ಹೆಂಗೆ ನೋಡಮ್ಮ, ನಡೀರಿ ನಡಿ ನೋಡಮ್ಮ.
ಒಂದ್ ಕೆಲಸ ಮಾಡಮ್, ಹಿಂಗಾದ್ರ ಬಗೆಹರಿಲ್ಲ.
ಹ್ಞೂ
ಒಂದ್ ಹೇಳ್ತೀನಿ ಕೇಳ, ಹಿಂಗೆ ಮಾಡಮ್ಮಿ.
ಹಾಂ, ಹಂಗೆ ಮಾಡಮ್ಮ.
ಹಾ, ಹಿಂಗಾದ್ರೆ ಬಗೆಹರಿಲಿದು.
ಹ್ಞೂ ಹ್ಞೂ
ಮಕ್ಳು ಇವ್ರು ಯಾರ ಇಸು ಮಂದಿ, ಬಾ ನೋಡಮ್ ಬಾ.
ಹ್ಞೂ ನಡಿ.
ಬಾ ಮರ, ಏಟ್ ಕಿತ್ತಾರ ನೋಡ್ ಕಳ್ಳಿ ಈಗ. ಕಿತ್ತಿಲ್ಲ ಇವ್ರು ಕಳ್ಳಿ, ಒಬ್ಬರು ಕಿತ್ತ ಅವ್ರು.
ಯಾವುದು ಹೊಲ ಅಂದಂಗೆ ಮಾಡಿ.
ಗುಲ್ಬರ್ಗ ಹೊಡಿಯೋಣ.
ನಮಸ್ಕಾರ ರೀ ಚೇರ್ಮನ್ ಸಾಬ್ರೆ.
ನಮಸ್ಕಾರ
ಯಾರು ಬಂದ್ರಿ ಇಲ್ಲಿ?
ನಮಸ್ಕಾರ ನಮಸ್ಕಾರ.
ನಮಸ್ಕಾರ PDO ಅವ್ರಿಗೆ.
ಹಾ, ನಮಸ್ಕಾರಪ್ಪ.
ಸೆಕ್ರೆಟರಿ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಯಾಕ್ರಿ ಈ ಕಡೆ ಹೊಂಟ್ರಿ?
ಹೊಲ ನಮ್ದು
ನಮ್ದೇ ಅದ ರೀ ಸಾಬ್ರೆ ಅದು ಹೊಲ.
ನಿಮ್ದ ರೀ ಚೇರ್ಮನ್ ರೀ, ಹೆಂಗ
ಏ ಚೇರ್ಮನ್ ಅವ್ರ ಹೊಲ ಅದ ಅಂತಾರೆ.
ನಮ್ದು ಅದಾರ ಹೊಲ ರೀ.
ಇಲ್ಲ ಗೊತ್ತ, ಅವರು ಅಲ್ಲಿ ಊರ್ ಮಗದಾಗ ಅಕ್ಕಿ ಬಾಜು ಬರ್ತಾರ.
ಮತ್ ಚೇರ್ಮನ್ ಅವ್ರದೇ ಅದ, ನಮಗ ಇಲ್ಲಿ ಕರ್ಕೊಂಡ್ ಬಂದ ಕಬ್ಬ ಕಳ್ಳಿ ಅಂದ್ರಿ.
ಏಯ್ ಅವ್ರದಿದ್ರೇನು ನಾಂದಿದ್ರೇನು ಎಲ್ಲ ಒಂದೇ ಅಲ್ಲ, ನೀ ಸುಮ್ ತಿನ್ನೋ ಗಪ್ಪಾಗಿ.
ಹಾ,
ಇತ್ತು ಶಿವ ನಮ್ಮ.
ಹಂಗಂತೀರಿ ಹಂಗಂತೀರಿ. ಆಯ್ತು ನೋಡ್ರಿ, ತಿನ್ನಮ್ರಿ.
ಸಿನಾಮಿ ಅಂದ್ರ ಸಿನಾಮಿ
ಇನ್ನೊಂದ್ ಜರ ಜರ ಕಿತ್ಕೋರಿ ಕಳ್ಳಿ.
ಇಲ್ಲ,
ಏ ಬ್ಯಾಡ್ರಿ, ಇಟ್ಟೆ ಸಾಕು.
ಏ ಸಾಕಪ್ಪ, ಸಾಕು ಸಾಕು.
ಚೇರ್ಮನ್ ಸಾಬ್ರ ಜರ ಕಿತ್ಕೋರಿ.
ಆಮೇಲೆ ಅಂದ್ರ
ಏ ಮಸ್ತ್ ಅದ ರೀ, ಮಸ್ತ್ ಅದ ರೀ. ಇದಕ್ಕೆ ನೀರ್ ಹೊಡಿದ್ರೇನ್ರಿ?
ಇಲ್ಲ ಹೋಗ ಹೋಯ್ತಾರತ್ತ ಅವ್ರು, ಸಾಕು ಸಾಕು.
ಹೋಗಿ ಹೋಯ್ತಾರೆ.
ಕಿತ್ವಾಲಿ ಅಂದ್ರ
ಏ, ಸಾಕು ಸಾಕು, ಹೋಗ ಒಯ್ಯಮ್ರಿ.
ತೋರ್ ತೋರಿ.
ಹೋಗ ಹೋಗ ಹೋಯ್ತಾರೆ.
ನಂದ್ ಆಗ್ಯದ್ರಿ, ಇನ್ನೊಂದ್ರ ಕಿತ್ಕೋತೀನಿಲ್ಲ.
ಹೋಗ ಹೋಗ ಒಯ್ಯಮ್ರಿ.
ನೀರ್ ಹೊಡ್ರಿ ಇದಕ್ಕೆ ನೀರ.
ನೀರ
ಹಾ,
ನೀರು ಹೂಡಿ ಎಣ್ಣೆ ಹೊಡೆದು ಅದಕ್ಕೆ ಅದು ಬೆಳೆಸಿದೆವು,
ನೀರ್ ಬಿಟ್ಟು
ಹ್ಮ್.
ಕಿತ್ತಿಗೆ ಬಂದ
ಆಟ
ಯಾವ್ದ್ ಎಣ್ಣೆ ರೀ?
ನಮಗ.
ಹಾಕಿ.
ಯಾವ್ದ್ ಎಣ್ಣೆ ಹೊಡೆದ್ರಿ?
ಏ
ಏನ್ ಖಬರೇನು ಹೊಡಿತಾರ
ಏ ನಮ್
ಪವರ್ಫುಲ್ ರೀ, ಪವರ್ಫುಲ್ ಹೊಡೆದ್ರಿ ಇದಕ್ಕೆ ರೀ.
ಅದಕ್ಕೆ ನಾವು.
ಹ್ಮ್.
ಗೊತ್ತಿಲ್ರಪ್ಪ ನಮಗ.
ಗೊತ್ತಿರ್ಲಿಲ್ಲ
ಹ್ಮ್.
ಮೊದಲ.
ಹಿಂಗಾದ್ರ ಬಗೆ ಇರಲಿದು ಮಕ್ಳಿಗೆ ಒಬ್ಬೊಬ್ರಿಗೆ ಮಾಡ್ಬೇಕು.
ಹ್ಞೂ, ಒಬ್ಬೊಬ್ರು ಮೊದಲ ಪ್ಯೂನುಗಳು ಹತ್ತತ್ತ ನಾಲ್ಕು ಜಡೆ ಹ್ಞೂ ಕರ್ಕೊತಾರೆ ನೀವು.
ಹಾ ಹಾ, ಆಮೇಲೆ ಒಬ್ಬೊಬ್ಬರಿಗೆ.
ಹ್ಞೂ, ಒಬ್ಬೊಬ್ರಿಗೆ ಒಬ್ಬೊಬ್ರು ತೊಗೊಂಡು ಮುಟ್ಟ ಜಡ್ದು ಬಿಡಮ್ ಇವ್ರಿಗೆ ಇವ್ರು ಕಡೆನ ಇಲ್ಲ ಒಟ್ಟು ಕಲ್ಡಿ ಕಿತ್ತ ನೀವು ಚೇರ್ಮನ್ ಅನ್ನಲ್ಲ, ತುಡುಗನ ಇವ.
ಹಾ, ಹುಡುಗನವ ಹಿಂಗಾದ್ರ ಬಗ್ಗೆ ಇರಲ್ಲ.
ಹ್ಞೂ ಹ್ಞೂ, ಇವನಿಗೆ ಏನಿಲ್ಲ, ಚೇರ್ಮನ್ ಕಿತ್ತು ಮೊದಲ PDOಗೊಮ್ಮೆ ಅವನಿಗೊಮ್ಮೆ ಮೊದಲು ಇವನಿಗೆ ತೋ, ಇವನಿಗೆ ಕೊಳ್ಳ ಜರಸೆ.
ದುಮ್ಮಟ್ಟ ದುಮ್ಮಟ್ಟ. ಏ ಸೆಕ್ರೆಟರಿ ಇಲ್ ಬಾ.
ಇದು ನೋಡು.
ಮಗನ ಸೆಕ್ಯೂರಿಟಿ PDO ಸಾವ್ಕಾರ ಸೆಕ್ಯೂರಿಟಿ ಕಲ್ಲಿ ತಿಂದಿಲ್ಲ ಒಂಬಿ, ನೀ ಕಲ್ಲಿ ತಿಂದಿಲ್ಲ ಒಂಬಿ ಮಗನ. ಕಲ್ಲಿ ಕಿತ್ತಕ್ ಬಂದ್ರಿ ಏನ್ ತಿಂದಿಲ್ಲ?
ತಿಂದಿಲ್ಲ ರೀ.
ಏನದ ಕೆದಾಗ ಮಗನ?
ಈಗ ತಿಲ್ಲತ್ತಿದಾರ ಫಸ್ಟ್ ಟೈಮ್ ಇದನ್ನ ತಿನ್ನದ್ರಿ.
ನೀರ್ ಹೊಡೋರ್ ನಾವು, ಎಣ್ಣೆ ಹೊಡೋರ್ ನಾವು.
ಹೌದ್ರಿ, ಹುಡುಗರು ನಾವು ಕಿತ್ಕೊಂಬ ಒಂದು ಒಂದು ಹರಿ ಕಿತ್ಕೊಂಡು ಹೋಯ್ತಿ.
ಸುಮ್ ಕಿತ್ತದೆ ಮಗನ. ಹಾ, ಚೇರ್ಮನ್ ಹೊಲ ಸುಮ್ಮನೆ ಹೇಳ್ತಾನ.
ಚೇರ್ಮನ್ ಅವ್ರ ಅಲ್ಲ ಅಂತ ತಿಲ್ಲತ್ತಿದ್ರಿ.
ಚೇರ್ಮನ್ ಮಾಡಿದ್ ಮಾಡ್ತ ಹೇಳಿ ಕೇಳ್ತಿ ಮಗನ.
ಚೇರ್ಮನ್ ಅಲ್ಲ, ಚೇರ್ಮನ್ ಅಂದಾಗ ಒಮ್ಮರೆ ಕೇಳ್ತಾನ.
ಹಿಂಗ.
ಹೆಂಗಾರ ಕಂಡನಿಲ್ಲ ಅನ್ನಂಗೆ ತಿಂದ ನೋಡು ಪೂರಾ ಎರಡು ಹರಿ.
ನಮಸ್ಕಾರ ರೀ ಸೆಕ್ಯೂರಿಟಿ ಸಾಹೇಬ್ರೆ.
ನಮಸ್ಕಾರ.
ನಮಸ್ಕಾರ. ಇದು ನಿಮ್ ಕಡೆ ಏನ್ ಬೆಳಿತೀರಿ? ಬೆಳೆದು
ನಮ್ ಕಡೆ ಇದ್ರ ಮೆಕ್ಕೆಜೋಳ ರೀ.
ಮೆಕ್ಕೆಜೋಳ ರೀ. ಯಾಕಡ್ರಿ
ಕಡೆ ಮುದಳ ಬಲ್ರಿ.
ಮುದ್ದೋಳಬಲ್ರಿ.
ಹಾಂ
ನಿಮ್ಮಲ್ಲಿ ಹಿಂಗೆ ಇದ್ದಿರ್ಬೇಕಲ್ಲ ಕಾಯಿಲಿ ಬೀರಿ, ಅದಕ್ಕೆ ಬೇರೆ
ಹಾಂ, ಅವರಿ ಎಲ್ಲ ನೀರು ಗೀರು ಎಲ್ಲ ಕರೆಂಟ್ ಕರೆಂಟ್ ಹಚ್ಚಿದ್ರ ನಾವು ಕರೆಂಟ್ ರೀ, ಯಾರು ಬರ್ಲಾರ್ದಂಗ ರೀ.
ಎಲ್ಲಿ ಕಾಯಾದ್ರಿ ಹಿಂಗ ಯಾರೇ ಹಿಂಗ್ರಿ?
ಹಾಂ ಹಾಂ ರೀ.
ನಿಂಬಲ್ಲಿ ಕರೆಂಟ್ ಹಚ್ಚಿರಿ, ನಂಬಲ್ಲಿ ಕಿತ್ತಕ್ ಬಂದ್ರೆ ನಾವೇನ್ ಮಾಡ್ಬೇಕ್ರಿ?
ನೀವು ಭೀ ಕರೆಂಟ್ ಹಚ್ಚಿರಿ?
ಕರೆಂಟ್ ಹಚ್ಚಿಲ್ರಿ ನಾವು, ಚಪ್ಪಲ್ ಇಟ್ಟಿದೇವ್ರಿ.
ಹಾಂ ರೀ. ಚಪ್ಪಲ್ ಇಟ್ರಿ, ನಾವು ಕರೆಂಟ್ ಇಟ್ಟಿದೇವ್ರಿ.
ಇಲ್ಲಿ ಬರ್ರಿ ಜರ. ನಿಂಬಲ್ಲಿ ಬಂದ್ರ ಕರೆಂಟ್ ಹಚ್ತೀರಿ, ನಂಬಲ್ಲಿ ಬಂದ್ರ ನಾವೇನ್ ಮಾಡ್ಬೇಕ್ರಿ?
ಹಾಂ ಹೌದ್ರಿ. ಅವ ಚೇರ್ಮನ್ನೇ ಇದು ಮಾಡ್ಯ ನೋಡ್ರಿ, ಅವ ಚೇರ್ಮನ್ನೇ ತನಗೆ ಕಿತ್ತ ಚೇರ್ಮನ್ ಕಿತ್ ಕೊಟ್ಟ ನೋಡ್ರಿ ಕಲ್ಡಿ.
ಏನ್ ಚೇರ್ಮನ್ ಮಾಡ್ತಾನ್ರಿ? ಚೇರ್ಮನ್ ಹೇಳೋದ್ ಕೇಳ್ತೀರಿ. ನಂಬಲ್ಲಿ ಈಗ ರೀ ಮೆಟ್ ತೋತೀವ್ರಿ ನಾವು.
ಏ ಹೊಡಿಬಿಡ್ರಿ ಹೊಡಿಬಿಡ್ರಿ, ಏ ಹೊಡಿಬಿಡ್ರಿ ಹೊಡಿಬಿಡ್ರಿ ಹೊಡಿಬಿಡ್ರಿ.
ಅಲ್ಲ ಮಗ ಸೆಕ್ಯೂರಿಟಿನ ಹೋದ ಈ ಮಗನ PDO ಹಿಡಮೆ ಸರ್ತಿ
ಪಿಡ ಪುಗ್ಸೆಟ್ ಅಂದ್ರೆ ಮುಟ್ಟ ತಿತ್ತಾನವ.
ಪುಕ್ಸಟ್ಟೆ ಮಗ ಅಂದ್ರೆ ಮಗ ನೋಡಿ ಹ್ಯಾಂಗ ತಿಂದು ಹ್ಯಾಂಗ ನಿಂತಾನವ.
ಹ್ಞೂ ಬಾ ಬರೀ ಒಳ್ಳೆ
ಬಾಣ ಏನ್ ತಿಂದಿ ಬಾ. ನಮಸ್ಕಾರ ರೀ PDO ಸಾಬ್ರ.
ನಮಸ್ಕಾರಪ್ಪ.
ಸರಿ, ನಿಮ್ ಕಡೆ ಏನ್ ಬೆಳಿತೀರಿ ಸಾಬ್ರ? ಬೆಳೆಯೋದು ರೀ ಇಲ್ರಿ ಕಲ್ಲಿದು ಹಿಂಗೆ ತಿನ್ಲಿಕ್ಕೆ ಬಂದ್ರಲ್ರಿ.
ಯಾಕ ಅದೇ ಬೇಕು? ನಮ್ಮ ಕಡೆ ಎಲ್ಲ ಬೆಳೆಯಲೇವು ಕಬ್ಬ ಕಡ್ಲಿ ಇದು ದ್ರಾಕ್ಷಿ ಬೆಳಿತೇವ್ರಿ ನಾವು ಆ ಕಡೆ.
ಹಾಂ ರೀ. ಮತ್ತೇನು ದ್ರಾಕ್ಷಿ ರೀ.
ಹ್ಮ್.
ಮತ್ತು ನಿಂಬಲ್ಲಿನೂ ಕಾಯಿಲೆ ಇದ್ದಿರ್ಬೇಕಲ್ರಿ ಹಿಂಗೆ ರೀ.
ಮತ್ತೆ ನಮ್ಮಲ್ಲಿ ಬೇಲಿ ಹಾಕ್ತೇವ್ರಿ ನಾವು ಪೂರಾ. ಹಿಂಗೆ ಯಾರು ದನಗಳನ್ನ ಬರ್ಬಾರ್ದು, ಮನುಷ್ಯರನ್ನು ಬರ್ಬಾರ್ದು.
ಅಂದ್ ಬೇಲಿ ದಾಟಿ ಬಂದ್ರೆ ಏನು ಮಾಡ್ತೀರಿ?
ಬೇಲಿ ದಾಟ್ ಬಂದ್ರೆ ಕಾಲ್ ಕಟ್ ಮಾಡ್ತೇವ್ರಿ ಅಟ್ಟೆ.
ಕಾಲು ಕಟ್ ಮಾಡ್ತೀರಲ್ರಿ.
ಹಾಂ ರೀ.
ನೀರು ಗೀರು ಹೂಡಿ ಬೆಳ್ತಿರಲ್ಲ ನೀವು ಭೀ.
ನೀರ ಮೈನಾತ್ ಮಾಡಿದೇವ್ರಿ ಪೂರಾ.
ಹಾಂ ರೀ. ಯಾರೇ ಬಂದ್ರಂದ್ರೆ ಮೆಡ್ತ ಹೊಡಿತೀರಿ ನಿಂಬಲ್ಲಿ ಹೊಲ್ದಾಗ ರೀ.
ನೆಟ್ ಕಾಲೇ ಕಟ್ ಮಾಡ್ತೇವೆ ಒಂದಿಲ್ರಿ.
ಕಾಲೇ ಕಟ್ ಮಾಡ್ತೀರಿ
ಯಾಕ್ರಿ ಅದೆಲ್ಲ ಯಾಕೆ ಹೇಳ್ತೀರಿ ಈಗ?
ಅಲ್ರಿ? ಬರ್ರಿ ಈ ಕಡೆ ಬರ್ರಿ.
ಹ್ಮ್.
ನಂಬಲ್ಲಿ ನಾವು ಬೆಳೆದ್ರೆ ನಂಬಲ್ಲಿ ಬಂದಿರಲ್ರಿ, ನಾವೇನು ಮಾಡ್ಬೇಕು ನಿಮ್ಗೆ ರೀ?
ಈ ತಪ್ಪ ಇದು ಹೋಲ್ ಬಿಡ್ರಿ.
ಏನು ಬಿಡೋದಿಲ್ಲ ಏನಿಲ್ರಿ ಆದ್ರ.
ಸರಿ ಬಿಡ್ರಿ, ಮತ್ತೊಮ್ಮೆ ಬಲ್ರಿ.
ನಂಬಲ್ಲಿ ಬಂದ್ರಂದ್ರೆ ನಾವು ಬಿಡಲ್ಲ ರೀ, ಯಾರಿ ಮಾಡತ್ತನ ರೀ.
ಇದು ಒಂದೇ ಸರ್, ಇದು ಒಂದೇ ಸರಿ.
ಏನು ಬಿಡ.
ಹಾಕೋರಿ, ಚಪ್ಪಲಿ ಹಾಕೋರಿ.
ಹ್ಞೂ,
ಇನ್ನು ಹುಳಿ ತಿಂದಿದ್ದು ಜಡ್ಸ್ಕೊಳ್ಳೋದೈತ್ರಿ, ಹಂಗ ಮಾಡ್ಬೇಡ್ರಿ.
ಅವು ಏನು ಹೇಳೋದಿಲ್ರಿ ಸಾಬ್ರ ನಂಬಲ್ರಿ.
ಇದು ಜಡಿತೀರಿ ಈಗ. ಇದು ಇದ್ರ ಇದು ಮಾಡ್ಕೊಡ್ತೇವ್ರಿ.
ಅವು ಏನು ಹೇಳೋದಿಲ್ರಿ. ಈಗ ನಾವು ಬಂದ್ ಬಳಕ ಅಯ್ಯ ಅವು ಏನು ಹೇಳ್ಬೇಡ್ರಿ.
ನಿಮ್ ಕಳ್ಳಿ ರೇಟ್ ಅದ. ದಮ್ ದಮ್ ರೀ ಕುಂದಿರ್ತ ಪೈಲ್ ಜಡ.
ಅವನು ಮಕ್ಳು ಇವ್ರು ಸಂಕ್ರಾಂತಿ ಹಬ್ಬ ಮಾಡ್ಕೊಳಂಗೆ ಕಾಣಲ್ಲ ಇವರು. ಅವನು ಸೆಕ್ಯೂರಿಟಿಗೆ ಹೊಡೆದ್ರು, ಅವನು ಇವನಿಗೆ PDO ಹೊಡೆದ್ರು. ನಾಳೆ ನೆಕ್ಸ್ಟ್ ನಂದೇ ಕಾಣತ್ತಪ್ಪ. ಈ ಮಕ್ಳ ಕೈದಂದು ಉಸ್ಕೊಂಡು ಹರದೆ ಹೊಡೆದ. ಈಗ ಇವ್ರ ಕಣ್ಣಿಗೆ ಕಾಣಲಾರ್ದಂಗೆ ಹೋಗ್ಬೇಕು. ಇವರೆಲ್ಲ ಮುಟ್ಟ ಹೊಡಿತಾರೆ ಇವ್ರು ಅವನು ಇವರು.
ಮಗ ಚೇರ್ಮನ್ ಸಾಬ ಕಳ್ಳಿ ಕಿತ್ತಿ ಕೊಟ್ಟಕಿ ಹೆಂಗ್ ನಿಂತ ನೋಡು. ಚೇರ್ಮನ್ ಸಾಬ್ರ ಚಲೋ ಅದ್ರ ಕಳ್ಳಿ ರೀ.
ಏ ಕಳ್ಳಿ ಚಲೋ ಅದ್ರ, ಸುಮ್ಮ ಒಂದೇ ದಂಡ ಕಿತ್ತಿನ ಅವನು ಅವನವು
ಏನ್ ಮಾಡ್ತೀರಿ? ನೀರ್ ಹೊಡಿ ಎಣ್ಣೆ ಹೊಡ್ದಿ ನಾವು ಮಾಡವ್ರಿ.
ಇಲ್ಲೋ. ಅವನು ಅವನ ಸೆಕ್ಯೂರಿಟಿ, ಅವನ ಅವನ PDO, ಅವನು ಅವ್ನು ಯಾವಾಗ ತಿಂದವಿಲ್ಲೋ ಹಡ್ತಿ ದನ ತಿಂದಂಗೆ ತಿಂದು ಒಂದೊಂದು ಹರಿ ಕಿತ್ತೇವೋ.
ಏನು ಇಟ್ಟು ಆಟ ಕಿತ್ತಾರ?
ಎರಡೆರಡು ದಂಡ ತೋರೆ ಮಕ್ಕಳೇ, ಎರಡೆರಡು ದಂಡ ತೊಗೊಂಡಿನ ಅಂದ್ರೆ ಕೇಳಿಲ್ಲ. ಅವನು ಅವನು ಒಂದೊಂದು ಹರಿ ಕಿತ್ತೇವ ಅವನು ಮನುಷ್ಯವ ದನಗಿನವರು.
ಏ ಏನು ಹಿಂಗೆ ಮಾಡ್ರಿ ಹ್ಯಾಂಗೆ ಚೇರ್ಮನ್
ಅಲ್ರಿ ಚೇರ್ಮನ್ ಸಾಬ್ರ, ನೀವು
ಇರ್ಲಿ
ಸಾಬ್?
ಬಿ ಹಿಂಗ್ ಮಾಡ್ರಿ ಹೆಂಗ್ರಿ?
ಇರ್ಲಿ ಬಿಡು, ಇರ್ಲಿ. ಯಾವಾದ್ರ ನೀ ಪಂಚಾಯತಿಗೆ ಬಾರ, ನಿನಗೊಂದು ಮನಿ ಹಾಕಿಸ್ತಾನ.
ಅಯ್ಯ ಹೌದು, ಇಲ್ಲಿ ಬರ್ರಿ ಗೌಡ್ರೆ, ಚೇರ್ಮನ್ ಸಾಬ್ರ ಬರ್ರಿ.
ಪಂಚಾಯತಿಗೆ ಬಾರ, ಒಂದ್ ಮನಿ ಹಾಕಿಸ್ತಾನ ನಿನಗ, ಮನಿ ಹಾಕಿಸ್ತಾ ಪಂಚಾಯತಿಗೆ ಬಾ ನೀ.